ಬೆಳಬೆಳಗ್ಗೆ ಮಾದಪ್ಪನ ನೋಡ್ಬೇಕಂತ ಗಾಬ್ ಗಾಬರಿಯಿಂದ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಬೆಳಬೆಳಗ್ಗೆ ಹೊಟ್ಟೆ ಹಸ್ಕೊಂಡು ಮಾದಪ್ಪನ ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಮಾರ್ಗ ಮಧ್ಯೆ ಒಂದು ಒಳ್ಳೆ ಹೋಟೆಲ್ ಸಿಕ್ಕಿದ್ರೆ ಸಾಕಪ್ಪ ಅನ್ನೋರು ಒಮ್ಮೆ ನೋಡಿ ಇಲ್ಲಿಗೆ ಭೇಟಿ ನೀಡ್ರಪ್ಪ. ಸೊ ಇದು ವಡಕೆ ಹಳ್ಳ. ವಡಕೆ ಹಳ್ಳ ಏನು ನಮ್ಮ ಆ, ಕೌದಳ್ಳಿ ಮಾರ್ಗವಾಗಿ ಆಗಮಿಸಿದ್ರೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಒಂದು ಅಜ್ಜಿ ಹೋಟ್ಲ್ ಇದೆ. ಸೊ ಈ ಒಂದು ಅಜ್ಜಿ ಹೋಟ್ಲ್ ಅನ್ನು ಪರಿಚಯವನ್ನ ಮಾಡ್ತೀನಿ. ಅಜ್ಜಿ, ನಿನ್ನ ವೈರಲ್ ಮಾಡ್ಬಿಡ್ತೀನಿ ಇವತ್ತು. ಫೇಸ್ಬುಕ್ ಹಾಕಿ ನಿನ್ನ ಫೇಮಸ್ ಮಾಡ್ಬಿಡ್ತೀನಿ. ಸಾಮಾನ್ಯವಾಗಿ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಆ, ಏನು ರಸ್ತೆ ಮಾರ್ಗ ಮಧ್ಯದಲ್ಲಿ ಹೋಟೆಲ್ಗಳನ್ನ ಹುಡುಕ್ತಾ ಇರ್ತಾರೆ. ಸೊ ಇಲ್ಲಿ ಬಹಳ ವಿಶೇಷ ಏನಪ್ಪ ಅಂದ್ರೆ ಆ, ಏನು ಕಡಿಮೆ ಹಣವನ್ನ ವಿತರಿಸಿ ಒಂದು ಉತ್ತಮವಾದಂತಹ ತಿಂಡಿಯ ವ್ಯವಸ್ಥೆಯನ್ನ ಪಡೆಯಬಹುದು. ಸೊ ಇಲ್ಲಿ ನಾಲ್ಕು ಇಡ್ಲಿ ಎರಡು ಬಜ್ಜಿ ಕೇವಲ ಇಪ್ಪತ್ತೈದು ರೂಪಾಯಿಯನ್ನ ಅಜ್ಜಿಯವರು ತೆಗೆದುಕೊಳ್ತಾರೆ. ಸೊ ಇನ್ನು ಇದೇ ತರಹದ ಒಂದು ಬೆಲೆಯನ್ನ ನೋಡೋದಾದ್ರೆ ಬೇರೆ ಕಡೆ ಎಲ್ಲೂ ಸಹ ಸಿಗೋದಿಲ್ಲ. ಅದರಲ್ಲಿ ಬಹಳ ವಿಶೇಷ ಏನಪ್ಪಾ ಅಂತಂದ್ರೆ ಒಲೆಯಲ್ಲಿ ಮಾಡಿರ್ತಕ್ಕಂಥ ಇಡ್ಲಿ ನಮ್ಗೆ ಸಿಗುತ್ತೆ. ಸೊ ಯಾವುದೇ ತರಹ ಗ್ಯಾಸ್ ಬಳಕೆ ಇಲ್ಲ. ಬಹಳ ಅದ್ಭುತವಾಗಿ ಬಹಳ ಟೇಸ್ಟ್ ಆಗಿ ಅಜ್ಜಿ ಇಡ್ಲಿಯನ್ನ ಮಾಡಿಕೊಡ್ತದೆ. ಹಾಗೆ ಬಜ್ಜಿಯನ್ನು ಸಹ ಸಿಗುತ್ತೆ.
ಒಂದ್ ನಾಲ್ಕು ಇಡ್ಲಿ ಕೊಡಜ್ಜಿ ನನಗೆ.
ಏನ್ ನಾಲ್ಕು ಇಡ್ಲಿ ಎರಡು ಬಜ್ಜಿ ತಿಂದ್ಬಿಟ್ರೆ ಸಾಕು, ಹೊಟ್ಟೆ ಫಿಲ್ ಆಗೋಗುತ್ತೆ. ಎಕ್ಸ್ಟ್ರಾ ಬ್ಯಾಟಿಂಗ್ ಮಾಡ್ತಕ್ಕಂಥವ್ರು ಮಾಡ್ಬೋದು. ಸೊ ಭಕ್ತಾದಿಗಳಿಗೆ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯೊಂದಿಗೆ ತಿಂಡಿಯ ಒಂದು ವ್ಯವಸ್ಥೆ ಬೇಕಿದ್ದಲ್ಲಿ ದಯವಿಟ್ಟು ವಡಕೆ ಹಳ್ಳದಲ್ಲಿರ್ತಕ್ಕಂಥ ಈ ಒಂದು ಅಜ್ಜಿಯವರ ಹೋಟೆಲ್ಗೆ ಆಗಮಿಸಿ. ಅಣ್ಣವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇವ್ರನ್ನ ಮಾತಾಡ್ಸಕ್ಕಾಗಲ್ಲ, ಮಾತಾಡ್ಸಿದ್ರೆ ರೇಗ್ ಬಿಡ್ಬೋದು ಅಂತ ನಾನೇನು ಮಾತಾಡಕ್ ಹೋಗಿಲ್ಲ. ಸೊ ಹುಡುಗರು ಮತ್ತು ಸ್ಥಳೀಯರು ಏನು ಈ ಒಂದು ಮ್, ಅಜ್ಜಿಯ ಹೋಟೆಲ್ಗೆ ಆಗಮಿಸಿ ಇಲ್ಲಿ ವಿತರಿಸ್ತಕ್ಕಂಥ ಇಡ್ಲಿ ಮತ್ತು ಬಜ್ಜಿಯನ್ನ, ಹಾಗೆ ಚಟ್ನಿ ಏನು ಅಗ್ರಿಸಿರ್ತಕ್ಕಂಥ ಚಟ್ನಿ ನೋಡಿ ತಾವಿಲ್ಲಿ ವೀಕ್ಷಣೆ ಮಾಡೋದು, ಬಹಳ ಟೇಸ್ಟಾಗಿ ಕೊಡ್ತಾರೆ. ತಿಂತಾ ಇದ್ರೆ ಅದರ ಮಜನೇ ಬೇರೆ. ಸೊ ತಾವು ಸಹ ಒಮ್ಮೆ ಭೇಟಿ ನೀಡಿ. ಸೊ ಕಡಿಮೆ ಹಣವನ್ನು ಪಾವತಿಸಿ ಉತ್ತಮವಾದ ಒಂದು ತಿಂಡಿಯ ವ್ಯವಸ್ಥೆಯನ್ನ ಪಡೆಯಿರಿ ಅಂತ ಭಕ್ತಾದಿಗಳಿಗೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ನಾನು ಸಹ ಡೈಲಿ ಇಲ್ಲಿಗೆ ಬರ್ತೀನಿ, ಇಲ್ಲೇ ಬಂದು ಬ್ಯಾಟಿಂಗ್ ಮಾಡಿ ಹೋಗ್ತೀನಿ, ಬಹಳ ಚೆನ್ನಾಗಿರ್ತದೆ. ಸೊ ಇಲ್ಲಿ ನಾಲ್ಕು ಇಡ್ಲಿ ತಗೊಂಡು ಎರಡು ಬಜ್ಜಿ ತಗೊಂಡ್ರೆ ಹೊಟ್ಟೆ ತುಂಬೋಗುತ್ತೆ. ಇಲ್ಲ ನನಗೆ ಎಕ್ಸ್ಟ್ರಾ ಇನ್ನೊಂದು ಎರಡು ಬೇಕು ಅಂದ್ರೆ ಇನ್ನೊಂದು ಎರಡು ಬೇ ಇಡ್ಲಿ ತಗೋಬಹುದು. ತಗೊಳ್ದ ತಕ್ಷಣ ಹೊಟ್ಟೆ ಫುಲ್ ಫಿಲ್ ಆಗುತ್ತೆ. ಯಾವುದೇ ತರಹದ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿಲಿ ಒಳ್ ಉತ್ತಮವಾದ ಒಂದು ತಿಂಡಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ಬೋದು. ಸೊ ಅದರಿಂದ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಈ ಒಂದು ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಬೆಳಗಿನ ಜಾವ ಒಂದು ಏಳರಿಂದ ಎಂಟು ಗಂಟೆಯ ಸಮಯಕ್ಕೆ ಏನೋ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಈ ಒಂದು ಅಜ್ಜಿಯ ಹೋಟೆಲ್ಗೆ ಭೇಟಿ ನೀಡ್ಬೋದು. ಹಾಗೆ ಮಹದೇಶ್ವರರ ದರ್ಶನವನ್ನ ಪಡೆದು ಆ, ತಮ್ಮ ಆ, ಏನು ಮನೆಗಳಿಗೆ ಪ್ರವೇಶವನ್ನು ನೀಡ್ತಕ್ಕಂಥ ಭಕ್ತಾದಿಗಳು ಸಹ ಈ ಒಂದು ಅಜ್ಜಿಯ ಹೋಟೆಲ್ಗೆ ಪ್ರವೇಶವನ್ನು ನೀಡಬಹುದು. ಸೊ ಬೆಳಗಿನ ಸಮಯ ಮಾತ್ರ ಅಜ್ಜಿ ಹೋಟೆಲ್ ಇರ್ತದೆ. ಬೆಳಗ್ಗೆ ಸರಿ ಸುಮಾರು ಏಳು ಗಂಟೆಯಿಂದ ಆ, ಮಧ್ಯಾಹ್ನ ಆ, ಕ್ಷಮೆ ಇರಲಿ, ಒಂದು ಹನ್ನೊಂದು ಗಂಟೆಯ ಸಮಯದವರೆಗೆ ಅಜ್ಜಿ ಹೋಟೆಲ್ ಇರ್ತದೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಆ, ಒಮ್ಮೆ ಈ ಒಂದು ಅಜ್ಜಿಯ ಹೋಟೆಲ್ಗೆ ಭೇಟಿ ನೀಡಿ. ಸೊ ಅಜ್ಜಿ ಕೊಡ್ತಕ್ಕಂಥ ಇಡ್ಡಲಿಯ ಹಾಗೂ ಆ, ಬಜ್ಜಿಯ ಒಂದು ಟೇಸ್ಟನ್ನು ಸವಿರಿ. ಸೊ ಸಮ್ ಟೈಮ್ ಅಜ್ಜಿ ಏನು ಮಾಡ್ತಾರೆ ಅಂದರೆ ಬೋಂಡ ಸಹ ಹಾಕ್ತಾರೆ. ಬೋಂಡನೂ ಸಹ ಬಹಳ ಅದ್ಭುತವಾಗಿರ್ತದೆ. ಸೊ ಇಲ್ಲಿ ಬ- ಒಂದು ವಿಚಾರ ಏನಪ್ಪ ಅಂದರೆ, ಅಜ್ಜಿ ಹೋಟೆಲ್ನಲ್ಲಿ ಏನು ಬಿಸ್ನೆಸ್ ಚೆನ್ನಾಗಿ ಆಯ್ತದೆ, ಆದರೆ ಪಾಪ ಒಬ್ಬರೇ ಮಾಡಬೇಕು, ಬಹಳ ಕಷ್ಟಪಡ್ತಾರೆ. ಆದ್ದರಿಂದ ಮ್, ಬರ್ತಕ್ಕಂಥ ಭಕ್ತಾದಿಗಳು ಒಮ್ಮೆ ಭೇಟಿ ನೀಡಿ. ಸೊ ಅಜ್ಜಿಯ ಹೋಟೆಲ್ನ ಒಂದು ಟೇಸ್ಟ್ ಸವಿರಿ. ಇಲ್ಲಪ್ಪ, ನಾನು ಅಜ್ಜಿ ಹೋಟೆಲಿಂದ ಸ್ವಲ್ಪ ಮುಂದಕ್ಕೆ ಬಂದ್ಬಿಟ್ಟೆ ಅಂದರೆ ತಾಳ್ಬೆಟ್ಟದಲ್ಲಿ ಒಂದು ಅಲ್ಟಿಮೇಟ್ ಹೋಟೆಲ್ ಇದೆ ಕಣ್ರಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಆ, ಪ್ರಚಾರವನ್ನು ಮಾಡ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳ ಅನುಕೂಲಕ್ಕಾಗಿ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದಲ್ಲಿ ದಯವಿಟ್ಟು ಒಂದು ಲೈಕ್ ನೀಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ.